ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಸರ್ವಾಂಗಣ ಪ್ರಗತಿಗೆ ಪೈಪೋಟಿ ಅಗತ್ಯ: ವೆಂಕಟೇಶ ಬಂಡಿವಡ್ಡರ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಉತ್ತಮ ಅಭ್ಯಾಸ ಮಾಡುವುದರೊಂದಿಗೆ ಶಾಲೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಪೈಪೋಟಿ ಮಾಡಬೇಕು ಎಂದು ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ವೆಂಕಟೇಶ ಬಂಡಿ ವಡ್ಡರ್ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಅವರು ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲಾ ಆವರಣದಲ್ಲಿ ಮಕ್ಕಳಿಗೆ ಹಮ್ಮಿಕೊಂಡಿದ್ದ ಕ್ವಿಜ್ ಕಾಂಪಿಟೇಷನ್ನಲ್ಲಿ ಮಾತನಾಡಿದರು. ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಪೂರ್ವ ತಯಾರಿಗೋಸ್ಕರ ತಿಂಗಳಲ್ಲಿ 3 ದಿನ ಎಲ್ಲ ವಿಷಯಗಳ ಪಠ್ಯ ಆಧಾರಿತ ವಿಷಯಗಳನ್ನು ಗುಂಪುಗಳನ್ನಾಗಿ ವಿಂಗಡಿಸಿ ಪ್ರತಿ ಒಂದು ಗುಂಪಿಗೆ ಕಾಂಪಿಟೇಷನ್ ನಡೆಸುವ ಮೂಲಕ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ಶಾಲೆಯ ಉತ್ತಮ ಫಲಿತಾಂಶ ಪಡೆಯುವುದಕ್ಕಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಸರ್ವಾಂಗೀಣ ಪ್ರಗತಿಗಾಗಿ ಶಾಲಾ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕ ಸಿಬ್ಬಂದಿ ವರ್ಗದವರು ವಿದ್ಯಾರ್ಥಿಗಳಿಗೆ ಇಂತಹ ಕ್ವಿಜ್ ಕಾಂಪಿಟೇಷನ್ ಏರ್ಪಡಿಸಿ ಫಲಿತಾಂಶ ಹೆಚ್ಚಿಸಲು ಸಹಕಾರಿಯಾಗಿದೆ. ಈ ಸಂದರ್ಭದಲ್ಲಿ ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲಾ ಬಿವಿ ಲಕ್ಷಾಣಿ, ವಿಬಿ ಕಟ್ಟಿ, ಆರ್ಬಿ ರಾಠೋಡ, ಎಸ್ಜಿ ಪಾಟೀಲ, ಡಿಡಿ ಜೋಗಣ್ಣವರ, ಶರಣಪ್ಪ ಗುಡ್ಲಾನೂರ, ಶಾಲಾ ಶಿಕ್ಷಕ ವೃಂದದವರು, ಸಿಬ್ಬಂದಿ ವರ್ಗದವರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಸುಧಾರಣೆಗಾಗಿ ಪ್ರತಿ ವಾರದಲ್ಲಿ ಗುರುವಾರ ಮತ್ತು ಶುಕ್ರವಾರದಂದು ಮಧ್ಯಾಹ್ನ ಸಮಯದೊಳಗ ಎರಡು ವಿಷಯಗಳಿಗೆ ಅಥವಾ ಮೂರು ವಿಷಯಗಳಿಗೆ ಮೂರು ಸುತ್ತಿನ ಒಂದು ರಸಪ್ರಶ್ನೆ ಅಂತ ಕಾರ್ಯಕ್ರಮವನ್ನು ಹಾಕಿಕೊಳ್ಳಲಾಗಿದೆ. ಅದಕ್ಕೆ ಇವತ್ತಿನ ದಿವಸ ನಡೆದಿರ್ತಕ್ಕಂಥ ಸಬ್ಜೆಕ್ಟ್ ಯಾವುದಪ್ಪ ಅಂತಂದರೆ ಕನ್ನಡ ಮತ್ತು ಗಣಿತ. ಕನ್ನಡ ಮತ್ತು ಗಣಿತ ಈ ವಿಷಯದ ಮೇಲೆ ಗಣಿತ ಶಿಕ್ಷಕರಾಗಿರ್ತಕ್ಕಂಥ ವಿ ಲಕ್ಷ್ಮಣಿ ಅವರು ಮತ್ತು ವಿ ಕಟ್ಟಿಯವರು, ಹಾಗೆ ಕನ್ನಡ ವಿಷಯ ಶಿಕ್ಷಕರಾಗಿರ್ತಕ್ಕಂಥ ಶರಣಪ್ಪ ಗುಡ್ಲಣ್ಣವರು ಒಂದು ಅಂಕದ ಪ್ರಶ್ನೆಗಳಿಗೆ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ತಾವು ಉತ್ತರಿಸಿದ್ದೀರಿ. ಆದರೂ ಇನ್ನೂ ಬಹುಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕಾಗಿದೆ. ಯಾಕಂದ್ರೆ ಗುಂಪಿನಲ್ಲಿ ಕೇವಲ ಒಬ್ಬರು ಇಬ್ಬರನ್ನು ಹೊರತುಪಡಿಸಿದ್ರೆ ಇನ್ನುಳಿದಿರ್ತಕ್ಕಂಥವ್ರು ಸುಮ್ಮನೆ ಕೂತ್ಕೊಂಡ್ಬಿಟ್ಟಿರ್ತೀರಿ. ಕೇಳಿದ ಪ್ರಶ್ನೆಗಳನ್ನು ಬರ್ಕೋಬೇಕು. ಕೇಳಿದ ಪ್ರಶ್ನೆಗಳನ್ನು ಬರ್ಕೊಂಡಾಗ ಮುಂದಿನ ನಿಮಗೆ ಕೇಳ್ತಕ್ಕಂಥದ್ದು ಸಮಯ ಬಂದಾಗ ಆ ಉತ್ತರವನ್ನು ತಾವು ತಯಾರು ಮಾಡಿಕೊಂಡಿರಪ್ಪ ಅಂತಂದ್ರೆ ಪಾಸಿಂಗ್ ಅಂಕಗಳು ಕೂಡ ಸಿಗ್ತಿರ್ತಾವೆ. ಇನ್ನೂ ನೀವು ಹೆಚ್ಚಿನ ರೀತಿಯೊಳಗ ಅಭ್ಯಾಸದಲ್ಲಿ ತೊಡಗಬೇಕು. ಇನ್ನು ಮುಂದಿನ ವಾರ ಇದೇ ರೀತಿಯಾಗಿ ನಿಮಗೆ ರಸಪ್ರಶ್ನೆ ಕಾರ್ಯಕ್ರಮ ನಡೀತಾ ಇದೆ. ಆವಾಗಿನ ಸಂದರ್ಭದೊಳಗ ಪ್ರತಿಯೊಬ್ಬರಿಗೂ ಒಂದೊಂದು ಪ್ರಶ್ನೆ ಬರುವಾಗ ನಾವು ಪ್ರಶ್ನೆ ಪತ್ರಿಕೆ ತಯಾರು ಮಾಡ್ತೀವಿ.
ಐದು ಪ್ರಶ್ನೆಗಳು, ಐದು ಪ್ರಶ್ನೆಗಳಿಗೆ ಐದು ಜನ ಉತ್ತರಿಸಬೇಕು. ಆ ರೀತಿಯಾಗಿರ್ತಕ್ಕಂಥ ಒಂದು ಕ್ವಿಜ್ ಕಾರ್ಯಕ್ರಮ ಇರ್ತೈತಿ. ಆ ಒಂದು ದಿಶೆಯಲ್ಲಿ ತಾವೆಲ್ಲ ವಿದ್ಯಾರ್ಥಿಗಳು ಓದೋದ್ ಕಡೆ ಹೆಚ್ಚಿನ ಗಮನ ಕೊಡಿ. ಸೀರಿಯಸ್ ಆಗಿ ಸ್ವಲ್ಪ ಸೀರಿಯಸ್ ಇರಬೇಕು. ಯಾಕೆ ಸೀರಿಯಸ್ ಇರ್ತ ಪರವಾಗಿಲ್ಲ ನಿಮ್ಗೆ. ಇನ್ನೂ ಕೂಡ ಆಟ ಆಡೋದ್ರೊಳಗನ, ಚೇಷ್ಟೆ ಮಾಡೋದ್ರೊಳಗನ, ಬರೀ ಅದ್ರಾಗ ಕಾಲಹರಣ ಮಾಡಕತ್ತೀರಿ. ಇನ್ನು ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಈ ಕಾಲಹರಣ ಮಾಡ್ತಕ್ಕಂಥದ್ದನ್ನು ನಿಲ್ಲಿಸಿ, ಮುಂದಿನ ನಿಮ್ಮ ಭವಿಷ್ಯದ ವಿಚಾರವನ್ನು ಮಾಡ್ತಾ, ನಿಮ್ಮಲ್ಲಿ ಆಗಿರ್ತಕ್ಕಂಥ ಒಳ್ಳೆ ವಿಚಾರಗಳು ಮಾಡ್ತಾ, ಅಭ್ಯಾಸದಲ್ಲಿ ತೊಡಗ್ತಕ್ಕಂಥ ವಿದ್ಯಾರ್ಥಿಗಳಾಗಬೇಕು. ನಾವು ನಿಮ್ಮ ನೋಡಿ ಮೆಚ್ಚಬೇಕು, ಪ್ರಶಂಸೆಗೆ ಪಾತ್ರರಾಗಬೇಕು ನೀವು. ನೀವು ಈ ಶಾಲೆಯನ್ನು ಬಿಟ್ಟು ಹೊಂಟ್ರಪ್ಪ ಅಂತಂದ್ರೆ ನಮ್ಗೆ
ಸಮಾಂತರ ಸ್ಪರ್ಶಕಗಳ ಗರಿಷ್ಠ ಸಂಖ್ಯೆ. ಸಮಾಂತರ ಸ್ಪರ್ಶಕಗಳ ಗರಿಷ್ಠ ಸಂಖ್ಯೆ ಎರಡು. ಸರಿಯಾದ ಉತ್ತರ. 16ನೇ ಗುಂಪಿಗೆ ಪೂರ್ಣಾಂಕಗಳು. 17 ಗುಂಪಿಗೆ ಕೊನೆಯ ಪ್ರಶ್ನೆ. ವೃತ್ತ ಕೇಂದ್ರದಿಂದ 5 ಸೆಂಟಿಮೀಟರ್ ದೂರದಲ್ಲಿರುವ ಒಂದು ಬಿಂದುವಿನಿಂದ ಎಳೆದ ಸ್ಪರ್ಶಕದ ಉದ್ದವು 4 ಸೆಂಟಿಮೀಟರ್ ಇದೆ. ಆ ವೃತ್ತದ ತ್ರಿಜ್ಯದ ಉದ್ದವನ್ನು ಕಂಡುಹಿಡಿಯಿರಿ. ಬಹಳ ಸರಳ ಪ್ರಶ್ನೆ. ಎಲ್ಲರೂ ನೋಡ್ತಾರೆ. ಒಂದು ವೃತ್ತವು ವೃತ್ತ ಕೇಂದ್ರದಿಂದ 5 ಸೆಂಟಿಮೀಟರ್ ದೂರದಲ್ಲಿರುವ ಒಂದು ಬಿಂದುವಿನಿಂದ ಎಳೆದ.